ಹಾಯ್ ದೋಸ್ತ್ರೆ, ಮತ್ತೊಂದು ಸ್ವಾಗತ ಸುಸ್ವಾಗತ. ನಮ್ಮ ತಮ್ಮ welcome ಮಾಡಿದಕ್ಕೆ ನಕ್ಕನ್ರಿ ಅವಂಗ thank you. ಇವತ್ತು ಬ್ಲಾಗ್ ಚಾಲು ಮಾಡ ಹತ್ತಿದ್ದು ಮುದ್ದೆವಾಳದಾಗ ಎಲ್ಲಿಪ್ಪ ಅಂದ್ರೆ ಪ್ರವಾಸ ಮಂದಿರೊಳಗೆ. ಇವತ್ತು ನಾವು ಔಟ್ಫಿಟ್ ಕಾಲೇಜ್ ಡ್ರೆಸ್ಸು, ಒಂದು ಜೀನ್ಸ್ ಪ್ಯಾಂಟು, ಮಾಮೂಲಿ ಸ್ಲಿಪ್ಪರ್ಸು, ಹಂಗೆ ಒಂದು ವಾಚ್. ಜೀನ್ಸ್ ಪ್ಯಾಂಟ್ ಯಾಕೆ ಹಾಕೊಂಬಂದಿನಿ ಅಂದ್ರೆ ನಿನ್ನೆ ಎಣ್ಣೆ ಹಾಂ ಅದೇ ಯಾಕೆ ಹಾಕೊಂಬಂದಿನಿ ಅಂತ ಹೇಳಬೇಕು. ಯಾಕೆ ಹಾಕೊಂಬಂದಿನಿ ಅಂದ್ರೆ ನಿನ್ನೆ ಎಣ್ಣೆ ಹೊಡೆದು ಬಂದೀವಿ ಅಲ್ಲಿ ತೊಗರಿ ರೀ, ಅದಕ್ಕೆ ಹೊಡೆದು ಬರತ್ತಲ್ಲಿ ಮನಿಗೆ ಬರತ್ತಲ್ಲಿ ಲೇಟ್ ಆಗಿತ್ತು ನಮ್ಮ ಮಮ್ಮಿಗೆ ರೀ, ಒಗದು ಹಾಕಿದ್ದಿಲ್ಲ ರೀ ಅದನ್ನ. ಅದಕ್ಕೆ ರೀ ಜೀನ್ಸ್ ಪ್ಯಾಂಟ್ ಹಾಕೊಂಬಂದಿನಿ. ಕ್ಯಾಮ್ರಾ ಮಸ್ತ್ ಐತಾ? Thank you bro. ನಮ್ಮ ತಮ್ಮ ಕ್ಯಾಮ್ರಾ ಮಸ್ತ್ ಐತಿ ಅಂತ. ಇಲ್ಲಿ ನೋಡ್ರಿ, ಇಲ್ಲಿ ಒಂದು ಕಾರ್ ನಿಂತೈತ್ರಿ. ವಾವ್, ಏನು ದೇವ್ನಿ ಅಂತ ಕಾರ್ ಐತ್ರಿ. ಅವನು ಏಳೆಂಟು ಮಂದಿ ಆರಾಮ್ ಕುಂದ್ರಬೋದು ನೋಡ್ರಿ ಸೀಟ್ ಗಾರಿ. ಏ ಅನಾಹುತ ಕಾರ್, ಇಂಥದ್ದು ಕಾರ್ ನೋಡೇ ಇಲ್ರಿ ನಾ. ದೇವನಂತ ಕಾರ್ ನಿಂತೈತ್ರಿ. ಮಸ್ತ್ ಸಿಗುಮ್ರಿ ನೋಡ್ರಿ. ಹಂಗ ಕುಂತಿದ್ದೀವ್ರಿ, ನಮ್ಮ ನಮ್ಮ ಮಾಮಾರ್ ಬಂದ್ರಿ, ಅವ್ರಿಗೆ ಭೇಟಿ ಆಗೋಬ್ರಿ ಈಗ. ನೋಡ್ರಿ ಬ್ಲಾಗ್ ಮಾಡೋ ಸಂಬಂಧ ನೋಡ್ರಿ ಆ ಕಾರಿಂದ ಓಡೋದ್ರು ನೋಡ್ರಿ. ಪಾಪ ಬಿದ್ದಿರಿ ಮಾರ ನನ್ನ ಬ್ಲಾಗ್ ಸಂಬಂಧ. ಎಲ್ಲರೂ ಹುಷಾರಾಗಿರ್ರಿ. ಹುಷಾರಿಲ್ರಿ, ಅದಕ್ಕೆ ಗಾಡಿ ತೋರ್ಸ ಇದು ತೋರ್ಸಾಕ ಬಂದಿದ್ರಿ. ಇಂಜೆಕ್ಷನ್ ಮಾಡಿದ್ರಿ, ಗುಳಿಗೆ ತೊಳ ಹತ್ತೀವ್ರಿ ಈಗ. ಅಲ್ಲಿ ನೋಡ್ರಿ, ಅವನೇ ನೋಡ್ರಿ, ಹಂಗೊಂದು ಇಂಜೆಕ್ಷನ್ ಮಾಡ್ರಿ, ಇಂಜೆಕ್ಷನ್ ಕೊಟ್ಟಾರ ನೋಡ್ರಿ. ನೋಡ್ರಿ ನಮ್ಮ ಅಮ್ಮನ ದವಾಖಾನೆ ತೋರಿಸಿ ಸೀದಾ ದ ಇದಕ್ಕೆ ಬಂದೀನಿ ಸಲೂನಿಗೆ ಕಟ್ಟಿಂಗ್ ಮಾಡ್ಸಾಕ್ರಿ. ಯಾಕಂದ್ರೆ ಕೂಲ್ ಭಾಳ ಬಂದವ್ರಿ. ಇನ್ನೊಂದು ಜಾತ್ರೆಗೆ ಹೋಗ್ಬೇಕ್ರಿ. ಹೋಗ ಹೋಗುತ್ತೆ ಹೋಗ್ತೀನಿ ಇಲ್ಲ ಗೊತ್ತಿಲ್ಲ, ಆದ್ರೆ ಒಟ್ಟು ಕಟ್ಟಿಂಗ್ ಮಾಡ್ಸ್ಬೇಕಂತ ಬಂದೀನಿ ರೀ. ಕಟ್ಟಿಂಗ್ ಮಾಡ್ಸ್ಕೊಂಡು ಸೀದಾ ಹೋಗೋದು ಬರ್ರಿ. ಹ್ಞೂ ಶಿಸ್ತು ಕಟ್ಟಿಂಗ್ ಅಂತೂ ಮಾಡ್ಸಿದ ಸೀದಾ ಊರಿಗೆ ಹೋಗುತ್ತ ನೋಡ್ರಿ. ಈಗ ಮನ್ಗಂಡ ಕಟ್ಟಿಂಗ್ ಮಾಡ್ಸೀನಿ ಅವನವನ ಸೆಕ್ಸಿ ಸೆಕ್ಸಿ ಕಟ್ಟಿಂಗ್ ಹೆಂಗೈತಿ ಬ್ಯಾಂಕಿ ನೋಡ್ರಿ ಕಟ್ಟಿಂಗ್. ಸೀದಾ ಈಗ ಊಟ ಮಾಡೋದು ಕಟ್ಟಿಂಗ್ ಮಾಡ್ಸಿ ಜಳಕ ಮಾಡಿದ್ದೀನಿ ರೀ. ಸೀದಾ ಊಟ. ಎಲ್ಲರೂ ಜಾತ್ರೆ ಬಂದೀವಿ, ನಾನು ನಮ್ಮ ತಮ್ಮ ನಮ್ಮ ಮಾಮರು ನಮ್ಮ ಅವ್ವಾರ ಅಲ್ಲಿ ಮುಂದೆ ಹೋಗ್ಯಾರ. ಹೋಗೊಂಬರ್ರಿ ಜಾತ್ರೆ ತಿಂಡಿ ಮ್ಯಾಗ ಐತಿ. ಮಾಮನ ಮಗ ಗಾಡಿ ಬೇಕಂತ ಗಾಡಿ ತಗೊಳ ಬಂದ್ವಿ ನೋಡ್ರಿ. ಇದೇ ಗಾಡಿ ತಗೊಂಡ್ ನೋಡ್ರಿ ನಮ್ಮ ಅಮ್ಮನ ಮಗ ರೀ. ನೋಡ್ರಿ ಗುಡ್ಯಾಗ ಮಣ್ಗಂಡ ಮಾದರಿ ಮಾಡ್ತ ತಿಂಡಿ ಮ್ಯಾಗ ಆಡ ನೋಡ್ರಿ. ಶಿಸ್ತು ಅನ್ನ ಸರು ಬಡಿ ಹತ್ತಿ ನೋಡ್ರಿ ಎಲ್ಲಾರು ರೀ. ಶಿಸ್ತು ಕಸವಾಗಿ ಊಟ ಮಾಡಿದೀವಿ ನೋಡ್ರಿ. ಈಗ ಹೊಳಿ ಹೆಂಗೈತ್ರಿ, ಹೊಳ್ಯಾಗ ತಾಡ್ ತೊಳ್ಯಾಗ ಬಂದೀವಿ ನೋಡ್ರಿ ಗಾರಿ. ನೋಡ್ರಿ ಓಮ್ರಿ ತೇರ್ ನೋಡಕ್ ನೋಡ್ರಿ ಈಗ. ನೋಡ್ರಿ ಇನ್ನ ತೇರ್ ರೆಡಿ ಮಾಡ ಹತ್ತಾರಿ. ಇನ್ನ ಟೈಮ್ ಇನ್ನ ಭಾಳ ಐತ್ರಿ. ಶಿಸ್ತು ಕಸವಾಗಿ ಊಟ ಮಾಡಿದ್ವಿ ನೋಡ್ರಿ. ಇದ ನೋಡ್ರಿ ಗುಡಿ ರೀ, ಬಾಳೆಹಣ್ಣು ಗಿಡ ಹಾಕ್ಯಾರ ಒಳಗೊಂಬರ್ರಿ. ಫುಲ್ ಒಳಗ ನೀರ್ ನೀರ್ ಹೊಳಿ ನೀರ್ ಬರ್ತದ ಇಲ್ಲಿ.
ಹೊಂಟ್ರಿ ಹೊಂಟ್ ನೋಡ್ರಿ ತೇರ ನೋಡ್ರಿ ತೇರ. ನೋಡ್ರಿ ಅಷ್ಟು ಮಂದಿ ಜಗ ಆಗತ್ತಾರ. ನಾನು ಇನ್ನ ಜಗ್ಗಿದ್ದೀನ್ರಿ ನೋಡ್ರಿ. ಪೊಲೀಸ್ ಕಾಕ ಬರ್ರಿ, ಜಗ್ಗಂಬರ್ರಿ ಮತ್ತೊಂದ್ಸರಿ ರೀ. ಕಸವ ಜಗ್ಗಂಬರ್ರಿ. ಜೈ ಬರ್ರಿ. ಈಗ ನೋಡ್ರಿ ಹೆಂಗೈತಿ ಅದು ಸಿಂಪಲ್ ಮಾಡ್ರಿ ಸರಿ ರೀ. ಹೋಗವಂತ್ರಿ ತೇರ. ಹೊಲೆ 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 ಹೊಲ್ರಿ ಹೊಲೆ ಕಸುವ ಜಗ್ರಿ ಹೊಲೆ. ಏ ಮಾವ ಹೊಲೆ ಜಗ್ಲಿ ಮಾವ ಏ ಮಹಾ ಸಿಕ್ಕನ್ರಿ ಹೊಯ್ತ ಹೊಲೆ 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 ಕಸುವ ಜಗ್ರಿ. ಸ್ವಲ್ಪ ಇದು ಆಯ್ತ್ರಿ ಇದು. ಇದೇ ಲಾಸ್ಟ್ ನೋಡ್ರಿ ಅಂತಿತ್ತು ತಂದಿರಿ ನೋಡ್ರಿ. ಇನ್ನೇ ಈ ಕಡೆ ಜಕ್ಕೊಂಡ್ ಹೋಗೈತಿ. ಇದನ್ನ ಒಳ್ಳೆ ಒಲ್ಟ ಜಗ್ಬೇಕ್ರಿ. ಆ ಕಡೆ ಜರ ಜೋಡ್ಸ ಹತ್ತಾರ ಈಗ. ಹರ ಮಹಾದೇವ್ ಜೈ ಜೈ
महाराज को जय जय महाराज को जय।
ಪಾರ್ವತೇಶ್ವರ ಮಹಾದೇವ. ನೋಡ್ರಿ ಆ ಕಡೆ ಹಗ್ಗ ಈ ಕಡೆ ಕಟ್ಟಾತ್ತಾರ. ಈಗ ಸೀದಾ ಎಳಿದ್ ನೋಡ್ರಿ, ಆ ಕಡೆ ದಾರ ಹಿಡ್ಕೊಂಡ್ ನಿಂತಾರ ನೋಡ್ರಿ. ಹೂ ನೋಡ್ರಿ ಹೆಂಗೈತಿ ಅವ್ನ್ ತೇರು ನೋಡ್ರಿ, ಕಟ್ಟಂಗ್ ಐತಿ. ಸೀದಾ ಎಳ್ಕೊಂಡ್ ಅಲ್ಲಿಗೆ ಹೋಗ್ಬೇಕು ನೋಡ್ರಿ. ಇಲ್ಲಿ ನೋಡ್ರಿ ಹೂವಾರ್ದ ಹೋಗಿ ಹತ್ತಾರ ನೋಡ್ರಿ. ಗುಣ ನೋಡ್ರಿ ನಮ್ ತಮ್ಮ ಕಸುವಾಗಿ ಸೀದಾ ಇಬ್ರು ಕೂಡ ಜಗ್ತೇವ್ರಿ ಸದ್ದ. ಒಳ್ಳೆ ಹೊಡ್ತ್ ನೋಡ್ರಿ ಗಾರಿ. ಹರ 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 ಮಹಾದೇವ್. ಒಳ್ಳೆ ಹೊಡ್ತ್ ನೋಡ್ರಿ ತೇರಿ ಗಾರಿ. ಹರ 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 ಮಹಾದೇವ್. ತರ್ರಿ ನೋಡ್ರಿ ಲೈಟಿಂಗ್ ಕಸುವಾಗಿ ಮಾಡ್ಯಾರಿ ಬರ್ರಿ.
ಈ ಊರ್ನ ಲೈಟಿಂಗ್ ನೋಡ್ರಿ ಹೆಂಗ್ ಮಾಡ್ಯಾರ. ಅವನವನು ತಿಂಡಿ ಬ್ಯಾಂಗ್ ಮಾಡ್ಯಾರ. ಇನ್ನ ತೇರ್ ಇಲ್ಲೇ ಬರತೈತಿ ನೋಡ್ರಿ. ಅಲ್ಲಿಂತ್ರ ಅಲ್ಲಿಂತ್ರ ಬಂದೈತ್ರಿ. ಈಗ ಅಲ್ಲಿ ಎಲ್ಲ ದೊಡ್ಡದಿದೆ ಕಾಣುತ್ತ, ಅಲ್ಲಿಗೆ ಹೋಗ್ಬೇಕ್ರಿ. ಏನ್ ಹತ್ತಿತ್ತೇನು ಚಾಲುವೇನ ಟಾಟ್ ಪಟ್ ತಾಟ್ ಪಟ್ ತಾಟ್ ಪಟ್ ತಾಟ್ ಪಟ್ ಪಟಾಕ್ಷಿ ಇದೇ ನೋಡ್ರಿ ತುದಿ ಆಗ್ರಿ ಗಾರಿ ಬರ ಆತ್ರಿ. ಸಣ್ಣ ಬಂದೈತ್ರಿ ಈಗ, ಸಣ್ಣ ಮಾಡೈತ್ರಿ ನೋಡ್ರಿ. ಪಟಾಕ್ಷಿ ಎಷ್ಟು ತಂದಾರ ಬಸ್ಸು ಟಾಪ್ ಟಾಪ್ ಡಬಕ್ ಅಂತ ಅನಿಸ್ತಾರ ನೋಡ್ರಿ. ಹಚ್ಚಿನ್ರಿ ಅಣ್ಣ, ಕಸು ಮಾಡಿ ಹಚ್ಚಿದ್ದೇನ್ರಿ ಮಾಡತ್ ನೋಡ್ರಿ. ಈಗ ತೇರ್ ನೋಡ್ರಿ ಇಲ್ಲೇ ಬರ ಆಗ್ತೈತ್ರಿ. ಹೊಡಿಯ ನಿನ್ನ ತಡ್ಕೊಳ್ದಾಗ ಹಚ್ಚ ನೋಡ್ರಿ ಗಾರಿ. ದೇವ್ರ ನೋಡಿ ಬಂದು ನಿಂತ ತೇರ ಹೆಂಗ ಬೆಂಕಿ ನೋಡಿ. ಕಿಡಿ ಈ ಕಡೆ ಬತ್ ನೋಡ್ರಿ ಅವನು. ಆ ಇಷ್ಟೇ ನೋಡಿ ಜಾತ್ರೆ ನೋಡ್ರಿ. ಶ್ರಾವಣ ಬಂದು ದೇವ್ರಿಗೆ ಗಾರಿ. ದೇವ್ರ ನೋಡಿ ಹೆಂಗೈತ್ರಿ. ಅಕ್ಕೋರ್ ನಿಮಗೂ ಪ್ರಸಾದ್ ತೋರಿ ಅಕ್ಕೋರ್ ಗಾರಿ. ನೋಡ್ರಿ ಜಾತ್ರೆ ಅಂತೂ ಅಂತಿತ್ತು ಮುಗೀತ್ರಿ ನೋಡ್ರಿ, ಎಲ್ಲ ಖಾಲಿ ಆಗೈತಿ. ನಾವ್ ಈಗ ಇದು ತೊಳಕ್ ಬಂದೀವಿ ನೋಡ್ರಿ. ಅಕ್ಕ ಇದಕ್ಕೆ ಏನಂತಾರ ನೋಡ್ರಿ, ಲೋಡ ಲೋಡ ತೊಳಕ್ ಬಂದೀವಿ ನೋಡ್ರಿ ಗಾರಿ. ಇದು ತಗೊಂಡೇರಿ ನಮ್ಮ ಅಕ್ಕಗ್ ಬೇಕಂತ ಇನ್ನೊಂದ್ ತೊಳಕ್ ಬಂದೀವ್ರಿ. ಬರ್ರಿ ತಗೊಳಮ್ರಿ. ಇಷ್ಟ ಹಿಂಗೆ ಅದ ನೋಡ್ರಿ ಈಗ ಲೂಡೋ ರೀ. ಯಾವ್ದ್ ಬೇಕಾದ್ ತಗೋಬೋದ್ರಿ. ಯಾವ್ದ್ ತಗೋತಿ ಅಕ್ಕ? This one or this one or this one this one ಎಲ್ಲ ಒಂದೇ. ಇದು ಹಾವಿನದು ಅಲ್ಲ, ಇದು ಈಚೆ ಕಡೆ ಹಾವಿನ ಐತಿ, ಈಚೆ ಕಡೆ ಪ್ಲೇನ್ ಐತಿ ನೋಡ್ರಿ. ಇದು ಚೆಸ್ ಐತೆ. You playing chess? ಇದೇ ಈ ಹಾಕಣಿ ನೋಡ್ರಿ ನಮ್ಮ ನೋಡ್ರಿ. ಶಿಸ್ತು ಜಾತ್ರೆ ಮಾಡಿದ್ರಿ ಈಗ. ಟ್ರಾಕ್ಟ್ರು ಎಲ್ಲರೂ ಈ ಆಟೋದಾಗ ಹೋಗ್ಬೇಕು ನೋಡ್ರಿ. ಎಲ್ಲರೂ ಹೋಗೊಂಬಾಡ್ರಿ. ನಮ್ಮ ಮಾಮನ ಮಗಳು ನೋಡ್ರಿ ಹೆಂಗ್ ನಗತ್ತಾಳ್ರಿ. ನಾ ಬ್ಲಾಗ್ ಮಾಡೋದ್ ನೋಡಿ. ಫುಲ್ ಎಲ್ಲ ದನಿ ಇದಾಗೈತ್ರಿ, ಅಡ್ಜಸ್ಟ್ ಮಾಡ್ಕೋರಿ. ನೋಡ್ರಿ ಶಿಸ್ತು ಸೀದಾ ಆಟೋದಾಗ ಬಂದು ಕುಂತೀವ್ರಿ. ಇಲ್ಲಿ ಹತ್ರ ಹೋಯ್ ಬಿಡೋದ್ ನೋಡ್ರಿ.
ಎಲ್ಲಿ ಮಾಡೈತಲ್ಲಿ?
ನೋಡಿ ಹುಡುಗಿ ಹೆಂಗ್ ಮಾಡಾತೈತ್ ನೋಡ್ರಿ. ಗೇರ ಗೇರ
ಹೊಡಿ ಹೊಡಿ ಯಾರ ಕಾಲು. ಹತ್ತು ಹತ್ತು ಹಿಂದೆ ಕಾಲಾಕ.
ಹಾಯ್ ಮಾಡು ಬ್ಲಾಗಿಗೆ, ಹಾಯ್ ಮಾಡು, ಹಾಯ್ ಮಾಡು. ಹಿಂಗ ಅಣ್ಣಪ್ಪ ನೀನು ಹಾ ಹಾಯ್ ಮಾಡಿ, ನೀನು ಒಬ್ಬ ಹಿಂಗೆ ಕೈ ಮಾಡಿ ಹಿಂಗೆ. ನೋಡ್ರಿ, ಎಲ್ಲರಿಗೆ ಹಾಯ್ ಮಾಡಿಸ್ತೀನಿ ನಾ. ನೋಡ್ರಿ, ನಮ್ಮ ಸೌಂಡ್ ಇಡಾಕ ಹೊಂಟಿರಿ, ಒಟ್ಟ ಬಿಡವಲ್ರಿ ನೋಡ್ರಿ ನಮ್ಮ ಮಾಮನ್ ನೋಡ್ರಿ.
ನೋಡ್ರಿ, ಶಿಸ್ತು ಜಾತ್ರೆ ಮಾಡ್ಕೊಂಬಂದು ಎಲ್ಲರೂ ನೋಡಿ ಫ್ಯಾಮಿಲಿ ಕೂಡ ಕುಂತು ಹೆಂಗೆ ಊಟ ಮಾಡತ್ತೀವ್ರಿ. ನೋಡ್ಕಿ ನಮ್ಮ ಮಾಮ ಮಗಳ್ರಿ. ನೋಡಿ, ನಮ್ಮ ಅತ್ತೆ ಟಿ ವಿ ಫೋನ್ ಹಚ್ಕೊಂಡು ಮಗಧೀರ ಪಿಕ್ಚರ್ ನೋಡತ್ತೇನೆ ರೀ. ನಾ ಈ ಕಡೆ ಊಟ ಮಾಡತ್ತೀನಿ ರೀ.